ಯಾವುದೇ ಪ್ರಾಣಿ ಪಕ್ಷಿಗಳು ಕೂಡ ಕಾಪಿ ಮಾಡಿ ಬದುಕಲ್ಲ, ನಿಮಗೆ ಗೊತ್ತಿರಲಿ. ಯಾಕೆಂದ್ರೆ ಅದರ ಒಳಗಿರೋ ಶಕ್ತಿ ಅರಿವಿದೆಯೋ ಅರಿವಿಲ್ಲವೋ ಅದನ್ನು ಬಳಸ್ತಾ ಇದೆ. ಹಾಗೆ ಬಳಸ್ತಾ ಇರೋ ಕಾರಣಕ್ಕೆ ಸ್ವತಂತ್ರವಾಗಿ ಬದುಕ್ತಾ ಇದೆ. ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ಗೆ ಯಾವುದೇ ಪಕ್ಷಿಗಳು ಹೋಗಿ ಸೇರಿಲ್ಲ, ಆದ್ರೆ ಸುಂದರವಾದ ಗೂಡುಗಳನ್ನ ತಮಗೆ ತಾವೇ ಕಟ್ತವೆ, ಎಲ್ಲೂ ಕಾಪಿ ಮಾಡಲ್ಲ ಅವು. ತಮಗೆ ಏನು ಬೇಕೋ ಹೇಗೆ ಬೇಕೋ ಆ ರೀತಿಯಾದಂತ ಸುಂದರವಾದ ಗೂಡುಗಳನ್ನ ಕಟ್ತವೆ. ಪ್ರಾಣಿಗಳಿಗೆ ಯಾರು ಬೇಟೆಯಾಡೋದನ್ನು ಹೇಳ್ಕೊಡಲ್ಲ, ತನಗೆ ತಾನೇ ಬೇಟೆಯಾಡಿ ಹೇಗೆ ತಿನ್ನಬೇಕು ಅಂತ ಗೊತ್ತು. ತಿಂದ ಮೇಲೆ ಅದು ಜೀರ್ಣ ಆಗುವವರೆಗೆ ಮತ್ತೆ ತಿನ್ನಬಾರದು ಅಂತ ಗೊತ್ತು. ಯಾರು ಏನೇ ಬಲವಂತ ಮಾಡ್ಲಿ, ಯಾವ ಪ್ರಾಣಿ ಪಕ್ಷಿಗಳು ಕೂಡ ಹಸಿವಾಗದ ಹೊರತು ತಿನ್ನಲ್ಲ, ತಮಗ್ ಸ್ವತಂತ್ರವಾಗಿ ಬದುಕ್ತಾ ಇದೆ. ಅದು ಮನುಷ್ಯ ಮಾತ್ರ ಇನ್ನೊಬ್ಬರನ್ನು ನೋಡಿ ನೋಡಿಯೇ ಬದುಕ್ತಾ ಇದ್ದಾನೆ. ಆ ಕಾರಣಕ್ಕೆ ಈ ದುಃಖ, ಆ ಕಾರಣದಿಂದ ಈ ಸಮಸ್ಯೆಗಳು. ಅದಕ್ಕೆ ಏನ್ ಮಾಡ್ಬೇಕು? ಸ್ವತಂತ್ರವಾಗಿ ಬದುಕಬೇಕು, ನಮ್ಮದೇ ಸಾಮರ್ಥ್ಯದ ಮೇಲೆ ಬದುಕಬೇಕು, ನಮ್ಮ ಒಳಗಿರೋ ಅಂತಃಶಕ್ತಿಯನ್ನ ಜಾಗೃತಿ ಮಾಡ್ಕೋಬೇಕು. ಹಾಗೆ ಜಾಗೃತಿ ಮಾಡ್ಕೊಂಡ್ಬಿಟ್ರೆ ನಾವ್ ಹೇಗೆ ಬೇಕೋ ಆ ರೀತಿಯಾಗಿ ಜೀವನವನ್ನು ಕಟ್ಕೋ.